Guys, welcome back to my YouTube channel. ಎಲ್ಲರೂ ಹೆಂಗದೀರಿ? I hope ಎಲ್ಲರೂ ಆರಾಮದೀರಿ. ಇವತ್ತು ನೋಡ್ರಿ, ಒಂದು ಹೊಸ ಲಾಗ್ ಜೊತೆ ನಿಮ್ಮ ಜೊತೆ ಶೇರ್ ಮಾಡತ್ತೀನಿ. ಅದು ಏನಂದ್ರೆ, ಇವತ್ತಿನ ಲಾಗ್ನ್ಯಾಗ ನಾ ಮತ್ತು ಬಾಗೇವಾಡಿಗೆ ಬಂದೇನಿ. ನಾ ಮತ್ತು ಮಮ್ಮಿ ಸೇರಿ ಬಾಗೇವಾಡಿಗೆ ಬಂದೀವಿ. ಯಾಕಂದ್ರೆ ನಮ್ಮ ಮಾಮಿಗಳು ಇವತ್ತು ಮಲ್ಲಯ್ಯ ಮಾಡ್ಯಾರ, ಸೊ ಅದಕ್ಕೆ ಬಂದೀವಿ. ನಮ್ಮ ಮಮ್ಮಿಗೆ ಮುತ್ತೈತನ ಹಾಕ್ಯಾರ. ಹಾಗೆ ನಮ್ಮ ಮಾಮಿಗೆ ಸ್ವಲ್ಪ ಪ್ರೆಗ್ನೆನ್ಸಿ ಫೋಟೋಶೂಟ್ ಮಾಡ್ಬೇಕಂತ ಬಂದೀವಿ. ಹೋಪ್ ಸೊ ಇವತ್ತು ಲಾಗ್ ಫುಲ್ ಜಬರ್ದಸ್ತ್ ಇರಲಿ. ಯಾವ ಟೈಪ್ ಫೋಟೋಶೂಟ್ ಮಾಡತ್ತೀವಿ ಅಂತ ಹೇಳಿ ನಾ ಎಲ್ಲ ಶೇರ್ ಮಾಡ್ತೀನಿ ನಿಮ್ಮ ಜೊತೆ.
ಈಗ ನೋಡ್ರಿ, ಅಂಟಿ ಹೋಳ್ಗೆ ಮಾಡತ್ತಾರ. ಬೋರಮ್ಮ ಪೂಜೆ ನೋಡ್ರಿ ಇದು. ಬೋರಮ್ಮ ಪೂಜೆ ಏನಂದ್ರ, ಶ್ರೀಶೈಲಕ್ಕೆ ಹೋಗಿ ಬಂದಿರ್ತಾರ ನೋಡ್ರಿ, ಅವ್ರ ಬರಾನ ಮನಿಗೆ ದೇವ್ರು ಕಳ್ಸೋದಿರ್ತದ ಮತ್ತು ಮುತ್ತೈತನ ಹಾಕೋದಿರ್ತದ ಇಬ್ರು ಜನಕ್ಕೆ. ಅದಕ್ಕೆ ಬೋರಮ್ಮ ಪೂಜೆ ಅಂತ ಹೇಳ್ತಾರೆ. ಮತ್ತು ಸ್ವಾಮಿಗಳು ಬಂದು ಪೂಜೆ ಮಾಡ್ತಾರೆ. ಈಗ ನೋಡ್ರಿ, ಎಲ್ಲ ರೆಡಿ ಆಗೈತಿ. ಮುತ್ತೈದೆಯರು ಬಂದಾರ. ಈಗ ಅವರು ಊಟ ಮಾಡ್ತಾರ. ಊಟಕ್ಕೆ ಸ್ಪೆಷಲ್ ಹೋಳ್ಗೆ, ಹುಗ್ಗಿ, ಬದ್ನೆಕಾಯಿ ಪಲ್ಯ, ಉಸಳಿ ಪಲ್ಯ, ಬಜ್ಜಿ, ರೈಸ್, ಸಾಂಬಾರು, ಹಪ್ಪಳ ಎಲ್ಲ ಇತ್ತು. ಇವರೇ ನೋಡ್ರಿ ನಮ್ಮ ಫಸ್ಟ್ ಅಂಟಿ. ಅವ್ರದ್ದು ಊಟ ಮುಗಿತಾ ನಾವು ಊಟ ಮಾಡತ್ತೀವಿ. ಇವತ್ತೊಂದು ಸ್ಪೆಷಲ್ ವಿಡಿಯೋ ಐತಿ. ಏನಂದ್ರೆ, ಹೇಳಿದ್ದೆ ಅಲ್ಲ ನಮ್ಮ ಮಾಮಿ ಪ್ರೆಗ್ನೆಂಟ್ ಅದಾರ ಅಂತ ಹೇಳಿ, ಅವ್ರು ಕುಬ್ಸ ಮಾಡತ್ತೀವಿ. ಯಾವ ಥರ ಕುಬ್ಸ ಅಂದ್ರೆ, ಇದು ಯೂಟ್ಯೂಬ್ನಾಗೆ ಫಸ್ಟ್ ಟೈಮ್ ಅನ್ಸ್ತದ ನಾವು ಮಾಡೋದು. ಕುಬ್ಸಾದು ಏನಂದ್ರೆ, ಒಂದು ಸಾರಿದ ಕುಬ್ಸ ಮಾಡತ್ತೀವಿ ಮತ್ತು ಇನ್ನೂ ಒಂದು ಬೆಳ್ದಿಂಗ್ಳ ಕುಬ್ಸ ಮಾಡತ್ತೀವಿ. ಈ ಕುಬ್ಸ ಕೇಳಾಕ ಎಷ್ಟು ಚಲೋ ಅನ್ಸತ್ಲ. ಸೊ ನೋಡುಮ್ ಯಾವ್ಯಾವ ರೀತಿ ಮಾಡ್ತೀವಿ ಅಂತ ಹೇಳಿ ತೋರಿಸ್ತೀನಿ. ನಾ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಬೇಕಂತ ಮಾಡೀನಿ ಈ ವಿಡಿಯೋ.
ಹೇಳಾತಿದ್ದೆ ಅಲ್ಲ, ಇದೇ ನೋಡ್ರಿ ಸಾರಿದು. ಇನ್ನು ಮಾಡಾತೀವಿ, ರೆಡಿ ಆಗ್ಬೇಕು. ಲಾಸ್ಟ್ಲಿ ಫೈನಲ್ ಲುಕ್ ಹೇಳ್ತೇನೆ, ತೋರಿಸ್ತೇನೆ ನಿಮಗೆ ಹೆಂಗೈತೆ ಅಂತ ಹೇಳಿ. ಈಗ ನೋಡ್ರಿ, ಮಮ್ಮಿನೂ ಸಾರಿ ಹಾಕತ್ತಾಳೆಲ್ಲ. ಮಮ್ಮಿ ನೋಡಿಲ್ಲಿ.
ನೋಡ್ರಿ ಗೈಸ್, ಫೋಟೋ ಶೂಟ್ ಮಾಡಕ್ ರೆಡಿ ಮಾಡಾತೀವಿ. ಏನೇನ್ ಮಾಡಾತೀವಿ? ನಮ್ಮ ರಾಜು ಆಂಟಿ, ನೀವು ರಾಜು ಆಂಟಿನೂ ಎಲ್ಲ ಬ್ಲೌಸ್ ಪೀಸ್ ಇಡಾತಾರ ಸಾರಿ ಮ್ಯಾಗ. ನಮ್ಮ ಮಮ್ಮಿನೂ ಎಲ್ಲ ಸಾರಿಗಳೆಲ್ಲ ರೆಡಿ ಮಾಡಿ ಅರೇಂಜ್ಮೆಂಟ್ ಮಾಡಿದ್ಲ. ಇವ್ರೇ ನೋಡ್ರಿ ನಮ್ಮ ವೀಣಾ ದಿದಿ ಅವ್ರ ಮಮ್ಮಿ ರಾಜು ಆಂಟಿ. ಆಂಟಿ, ಹಾಯ್ ಮಾಡ್ರಿ. ಮಮ್ಮಿ, ಹಾಯ್ ಮಾಡ. ಸಾರಿ ಪೋಸ್ ಅಂತ ಹೇಳಿದ್ದೆ ಅಲ್ಲ, ಇದೇ ನೋಡ್ರಿ ಫೈನಲ್ ಲುಕ್ ಸಾರಿದ. ಇನ್ನ ವೀಣಾ ದೀದಿ ಬರ್ತಾಳ, ಅವಾಗ ನೆಕ್ಸ್ಟ್ ಫೋಟೋಸ್ ಎಲ್ಲ ಶೇರ್ ಮಾಡ್ತೇನಿ.
ಈಗ ನಾ ಕಿಚನ್ಯಾಗ ಬಂದೀನಿ, ಯಾಕಂದ್ರ ಸಾರಿ ಕುಬ್ಸದ್ನ್ಯಾಗ ಅದು ದಂಡಿ ಮತ್ತು ಅರ್ಶಿನ ಕುಂಕುಮ ಅದು ಎಲ್ಲ ಒಂದು ಪ್ಲೇಟ್ನಾಗ ಹಾಕಿ ಅರೇಂಜ್ಮೆಂಟ್ ಮಾಡಾಕ ಬಂದೇನಿ.
ಇವೆಲ್ಲ ಕುಬ್ಸದ್ನಾಗೆ ಆರ್ಡರ್ ಮಾಡಿದ್ಲ ನಮ್ಮ ಮಾಮಿ, ಬಟ್ ಬಂದಿಲ್ಲ, ಈಗ ಬಂದಾವ. ಈಗ ಹಾಕಿ ಫೋಟೋ ತೆಗಿಯತ್ತೀವಿ ಅವೇ.
ಫಸ್ಟ್ ಕುಬ್ಸದ ಫಸ್ಟ್ ಲುಕ್ ಮತ್ತು ಫಸ್ಟ್ ಫೋಟೋ ಶೂಟ್ದ ಫಸ್ಟ್ ಪೋಸಸ್ ನೋಡ್ರಿ.
ಈಗೆಲ್ಲ ರೆಡಿ ಆಗೈತಿ, ವೀಣಾ ದೀದಿ ಬರೋದೈತಿ. ಬಾ ವೀಣಾ ದೀದಿ. ಹೋಗ್ ಹಂಗೆ.
ಈಗ ಬಂದ್ರು ನಮ್ಮ ವೀಣಾ ದಿದಿನೂ ಮತ್ತು ನಮ್ಮ ಮಮ್ಮಿನೂ. ವೀಣಾ ದಿದಿಗೆ ಅದು ಪ್ಲೇಟ್ ಅರೇಂಜ್ಮೆಂಟ್ಸ್ ಮಾಡಿದ್ದೆ ಅಲ್ಲ ನಾ, ಅರ್ಶಿನ ಕುಂಕುಮ ಮತ್ತು ದಂಡಿ ಅದು ಕಟ್ಟಿ ಉಡಿ ತುಂಬ್ತಾರೆ. ಉಡಿ ತುಂಬಿ ಆರತಿ ಮಾಡ್ತಾರೆ. ಮಗುವಿನ ಆಗಮನಕ್ಕೆ ಅಭಿನಂದನೆಗಳು. ನಿಮ್ಮ ಕುಟುಂಬಕ್ಕೆ ಇದೊಂದು ಅದ್ಭುತ ಸಮಯ. ಈ ಸಂದರ್ಭದಲ್ಲಿ ಸಾಕಷ್ಟು ವಿನೋದ, ಪ್ರೀತಿ ಮತ್ತು ಮುದ್ದಾಟಗಳಿಂದ ತುಂಬಿರಲಿ ಎಂದು ನಾವು ಭಾವಿಸುತ್ತೇವೆ. ಎಲ್ಲ ಒಳ್ಳೆಯದಾಗಲಿ. ನಾವು ಫೋಟೋಸ್ ತಕೊಂಡಿವಿ, ಸೆಲ್ಫಿ ತಗೊಳತ್ತೀವಿ ಹಂಗೆ. ಮತ್ತು ಸ್ವಲ್ಪ ಚೀಸ್ ಮಾಡತ್ತಾರ ಮಮ್ಮಿಗಳು.
ಬೆಳ್ದಿಂಗಳು ಕುಬ್ಸ ಮಾಡ್ಬೇಕಂತ ಮಾಡೀವಿ. ಎಲ್ಲ ಸಮಯದು ಹಚ್ಚಿ ಅದಕ್ಕೆ ರೆಡಿ ಮಾಡತ್ತಾರ ಎಲ್ಲ.
ಈಗ ನೋಡ್ರಿ, ನಾವೆಲ್ಲರೂ ಸೇರಿ ಬೆಳ್ದಿಂಗಳ ಕುಬ್ಸಕ್ಕೆ ಡೆಕೋರೇಷನ್ ಮಾಡೀವಿ ಮತ್ತು ನಮ್ಮ ಮಾಮಿಗೂ ಕುಬ್ಸ ಮಾಡತ್ತೀವಿ. ಬೆಳ್ದಿಂಗಳ ಕುಬ್ಸ ಡೆಕೋರೇಷನ್ಗೆ ಸಮಯದು ಹಚ್ಚೀವಿ. ನಮ್ಮ ಅಂಟಿನೂ ಸ್ವಲ್ಪ ಫುಡ್ ಐಟಮ್ಸ್ ಮಾಡಿದ್ರು, ಅವನು ತೊಗೊಂಡು ಎಲ್ಲ ಫೋಟೋ ತೆಗ್ಯಾಕ ಇಟ್ಟಿವಿ, ಸ್ವಲ್ಪ ಚಲೋ ಕಾಣ್ತದಂತ ಹೇಳಿ. ಬೆಳದಿಂಗಳ ಕುಬ್ಸ ಅಂದ್ರೆ ಫುಲ್ ಕತ್ತಲ್ನಾಗ ಮಾಡ್ತಾರೆ ಇದು ಕುಬ್ಸ. ಬರ್ರಿ, ಇನ್ನ ಏನೇನು ಆಗ್ತದಂತ ಎಲ್ಲ ನೋಡುಮ. ಮತ್ತು ಬೆಳ್ದಿಂಗಳ ಕುಬ್ಸಕ್ಕೆ ವೈಟ್ ಸಾರಿನೇ ಹಾಕೋಬೇಕು, ಅದಕ್ಕೆ ವೈಟ್ ಸಾರಿನೇ ಹಾಕೊಂಡಾರ ನಮ್ಮ ಮಾಮಿ.
ಮುಂದೆ ಏನೇನು ಆಗ್ತದೆ ಅಂತ ಹೇಳಿ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಂತ, ಯಾವ್ಯಾವ ಥರ ಮಾಡ್ತೀವಿ ಅಂತ ಹೇಳಿ ಕುಬ್ಸ. ಸೊ ನೋಡ್ರಿ, ಈ ಥರ ಉತ್ತರ ಕರ್ನಾಟಕ ಕಡೆ ಫೇಮಸ್ ಅದ ಅಂತ ಹೇಳ್ಬೋದು. ಅದ್ರಾಗರೆ ಈ ಥರ ನೋಡ್ರಿ, ಬೆಳ್ದಿಂಗ್ಳ ಕುಬ್ಸ ಎಷ್ಟು ಚಂದ ಅನಿಸ್ತದ. ಈ ಟೈಪ್ ಹಿಂಗೆ ಡೆಕೋರೇಷನ್ ಮಾಡಿ ಕುಬ್ಸ ಮಾಡೋದ್ರೆ ಖುಷಿನೇ ಬೇರೆ.
ಗೈಸ್, ಬೆಳದಿಂಗಳ ಕುಬ್ಸ.
ಸೊ ನಂಗೂ ಈ ಥರ ಒಂದು ಕುಬ್ಸ ನೋಡಕ್ಕೆ ಸಿಕ್ತಂತ ಹೇಳ್ಬೋದು. ನನಗೂ ಖುಷಿ ಆಯ್ತು. ನಿಮಗೆ ಈ ವಿಡಿಯೋ ಖಂಡಿತ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಇನ್ನು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನೋಡ್ರಿ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೋರಿ.
ಕಣ್ಣು ನೋಡ್ಬೇನಾಗೈತಿ.
ನಮ್ಮ ಮಾಮಿಗೂ 9 ಮಂತ್ ಅದ ಅಂದ್ರೆ ಎಷ್ಟು ಆ್ಯಕ್ಟಿವ್ ಅದಾರ ನೋಡ್ರಿ. ಇವತ್ತು ಎಷ್ಟು ಜನ ಈ ವಿಡಿಯೋ ನೋಡತ್ತೀರಿ, ಎಲ್ಲರೂ ಆಶೀರ್ವಾದ ಮಾಡಿರಿ ಮತ್ತು ಬ್ಲೆಸ್ ಮಾಡಿರಿ ಅವರಿಗೆ, ಒಳ್ಳೇದಾಗಲಿ ಅಂತ ಹೇಳಿ.
ಬೆಳದಿಂಗಳ ಕುಬ್ಸ ಎಲ್ಲ ಮುಗಿಯುತ್ತೆ. ಈಗ ನಾವು ಊರ್ ಕಡೆ ಹೋಗ್ಬೇಕ. ನಮ್ಮ ಮಾಮಿದು ಒಂದಿದು ಆಸೆ ಇತ್ತಂತ, ಅದು ಈಡೇರ್ಸ್ಬಿಟ್ಟಿವಿ ಬೆಳದಿಂಗಳ ಕುಬ್ಸ ಮಾಡಿ. ಅನಸ್ತದು ಬೆಳದಿಂಗಳ ಕುಬ್ಸ ಮತ್ತು ಒಂದು ಸಾರಿ ಪೋಸಸ್ಸು ಮಾಡಿದೀವಿ. ಇವತ್ತಿನ ಲಾಗ್ ಬಾಗೇವಾಡಿ ಒಳಗೆ ಹೆಂಗೆ ಅನಸ್ತು ಅಂತ ಹೇಳಿ ಕಮೆಂಟ್ ಸೆಕ್ಷನ್ನಾಗ ಕಮೆಂಟ್ ಮಾಡಿ ಹೇಳ್ರಿ ನನಗೆ. ಮತ್ತು ಕುಬ್ಸದ್ದು ಲಾಗ್ ಹೆಂಗೆ ಅನಸ್ತು ಅಂತ ಹೇಳಿ. ಇಲ್ಲಿ ಬಾಯ್ ಹೇಳೋದು ಬಾಗೇವಾಡಿ. ಈಗ ನಾವು ಊರಿಗೆ ಹೋಗ್ಬೇಕು. ಗೈಸ್, ಫುಲ್ ಖುಷ್ ವಿಷಯ ಏನಂದ್ರೆ ನಾನು ಫೈನಲಿ 200 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆತು ಇವತ್ತಿಗೆ. ಎಟ್ರ ಫುಲ್ ಖುಷ್ ಆಗೈತೆ ನನಗೆ. ವಿಶ್ ಮಾಡಿರಿ 1000 ಸಬ್ಸ್ಕ್ರೈಬರು ಕಂಪ್ಲೀಟ್ ಮಾಡಲಿ ಅಂತ ಹೇಳಿ. ಫುಲ್ ಹ್ಯಾಪಿ ನೋಡ್ರಿ ಇದು. ಫೈನಲಿ ನಂದು 200 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆದ್ರು ಇವತ್ತಿಗೆ.
ಕಂಗ್ರಾಚುಲೇಷನ್ ಚಿನ್ನು.
ಆಂಟಿ, ಇವತ್ತು ಫೈನಲಿ ನಂದು 200 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆದ್ರು. Thank you. ಇವ್ರು ನೋಡ್ರಿ, ಕಾಮಿಡಿ ಆಂಟಿ ನಮ್ಮ ಮನೆ ಒಳಗ.
ಯಾವ್ಯಾವ ರೀತಿ ಫೋಟೋಶೂಟ್ ಮಾಡೀವಿ ಅವನು ಶೇರ್ ಮಾಡತ್ತೀನಿ ನಿಮ್ಮ ಜೊತೆ. ಪ್ಲೀಸ್ ಎಲ್ಲರೂ ನೋಡಿರಿ, ಸಪೋರ್ಟ್ ಮಾಡಿರಿ. ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ. ಹೊಸದಾಗಿ ಯಾರ್ಯಾರು ನೋಡತ್ತೀರಿ, ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ನೆನಪು ಹಾರಬೇಡ್ರಿ. ಸಿಗ್ತೀನಿ ಇದೇ ಥರ ಹೊಸ ಹೊಸ ಲಾಗ್ ಜೊತೆ. ಕಾಯ್ತಾ ಇರಿ. Take care, bye.